Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ, ನನ್ನ ಬುದ್ಧಿವಂತಿಕೆಯಿಂದ, ನನ್ನ ಹಣ ಸಂಗ್ರಹಣೆಯ ಒಂದು ಟ್ಯಾಲೆಂಟಿಂದ ನನ್ನ ಮಗುವಿನ ಪ್ರಾಣವೇ ಉಳಿಯಿತು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಯಾಕಂದರೆ ವೀಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಅಂದ್ಬಿಟ್ಟು, ಅದಕ್ಕೋಸ್ಕರ ನಿಮಗೂ ಕಷ್ಟ ಆಗುತ್ತೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಈಗ ನಾನು ಶಾರ್ಟಾಗಿ ಹೇಳಿ ಮುಗಿಸ್ತೀನಿ. ಬಟ್ ನೀವು ಈ ಸ್ಟೋರಿ ಕೇಳಿದ್ರೆ ಖಂಡಿತ ನೀವು ಭಯದಿಂದ, ತುಂಬ ಅಲರ್ಟಿಂದ, ತುಂಬ ಹುಷಾರಾಗಿ ಮನಿ ಸೇವಿಂಗ್ ಮಾಡ್ತೀರಾ. ನಾನು ಸುಮಾರು ಒಂದು 10 ಇಯರ್ಸ್ ಬ್ಯಾಕು, 10 ಇಯರ್ಸ್ ಬ್ಯಾಕ್ ಅಂದರೆ ಒಂದು 10 ಇಯರ್ಸ್ ಬ್ಯಾಕೆ, 10-11 ಇಯರ್ಸ್ ಬ್ಯಾಕ್ ಅಂದ್ಕೊಳ್ಳಿ. ಆಗ ನನ್ನ ಮಗನಿಗೆ ಸುಮಾರು ಒಂದು 8 ತಿಂಗಳ ಮಗು ಅವನು, 8 ತಿಂಗಳ ಮಗು. ನಾನು ಅವಾಗಿಂದನೇ, ಆದರೆ ಇಷ್ಟೊಂದು ಹುಷಾರಾಗ ಇಲ್ಲ ನಾನು. ಅಲ್ಗೂ ಹುಷಾರೇ, ಅಲ್ಗೂ ಮನಿ ಸೇವಿಂಗ್ ಮಾಡಬೇಕು ಅಂತಲೂ ಹುಷಾರೇ. ಬಟ್ ನಾನು ಬಂದು ನನ್ನ ಬಿಸ್ನೆಸ್ಗಳು ಹಲವಾರು ಅಂತ ನಿಮಗೆ ಗೊತ್ತು. ಆದ್ರೇನು ಏನು ಮಾಡ್ತಾಯಿದ್ದೆ ಅಂದರೆ, ಬಟ್ಟೆ ಮಾತ್ರ ಹೊಲಿತಾ ಇದ್ದೆ. ಬೇರೆ ಟೈಲರ್ ಅಷ್ಟೇ ನಾನು, ಬಟ್ಟೆ ಮಾತ್ರ ಹೊಲಿತಾ ಇದ್ದೆ. ಎಲ್ಲ ಥರ ಡಿಸೈನ್ ಬ್ಲೌಸ್ಗಳು ಹೊಲಿತಾ ಇದ್ದೆ. ನೋಡಿ ಫ್ರೆಂಡ್ಸ್, ಈ ಫ್ರಾಕ್ ನಾನು ಹಾಕ್ಕೊಂಡಿರೋದು, ಇದು ನಾನು ಹೊಲ್ದಿರೋ ಫ್ರಾಕೆ. ಇದು ಸೀರೆ, ಇದು ಸೀರೆಯಲ್ಲಿ ನಾನು ಹೊಲ್ಕೊಂಡಿರ್ತಕ್ಕಂತಹ ಫ್ರಾಕ್ ಇದು, ಅಂಬ್ರೆಲ್ಲಾ ಟೈಪಲ್ಲಿ. ನಾನು ದುಡ್ಡನ್ನು ಅಷ್ಟು ಹುಷಾರಾಗಿ ಚಿಕ್ಕಣ ಮಾಡ್ತಕ್ಕಂತಹ ಕ್ಯಾರೆಕ್ಟರ್ ಅಂತ ಕೂಡ ಹೇಳ್ತೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು, ನಾನು ಹಾಕ್ಕೊಂಡಿರೋ ಡ್ರೆಸ್ ಬಂದು ಸ್ಯಾರಿದು. ಇಲ್ಲೆಲ್ಲ ನೋಡ್ತಾ ಇರ್ಬೋದು ಪೀಸು. ನಾನು ಕೂತಿದ್ದೀನಿ, ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ಬಟ್ಟೆ ಹೊಲಿಯೋದೆಲ್ಲ ನಾನು ತುಂಬ ಚೆನ್ನಾಗಿ ಕಲ್ತ್ಕೊಂಡು ಚೆನ್ನಾಗಿ ಹೊಲಿತಾ ಇದ್ದೆ. ಅದರಿಂದ ಸುಮಾರು ಜನ ಬಟ್ಟೆ ಹೊಲಿಯೋಕ್ಕೆ ನನಗೆ ಕೊಡ್ತಾಯಿದ್ರು. ನಾವಿದ್ದಿದ್ದು ಚಿಕ್ಕ ಮನೆ, ಒಂದು ಹಾಲು ಒಂದು ಕಿಚನ್ ಅಷ್ಟೇ ಫ್ರೆಂಡ್ಸ್ ನಾವಿದ್ದಿದ್ದಾಗ. ಆಗ ನಮಗೂ ಸ್ವಲ್ಪ ಕಷ್ಟನೇ. ನಾವು ಈಚೆ ನಮ್ಮ ಅತ್ತೆ ಅವರು ನಮ್ಮ ಅತ್ತೆ ಜಗಳ ಮಾಡಿಕೊಂಡು ಈಚೆ ಕಳಿಸಿದ್ದಿದ್ದು ಸ್ವಲ್ಪ, ಅಂದರೆ ಒಂದು ಸ್ವಲ್ಪ ದಿವಸ ಆಗಿತ್ತು. ನನಗೆ ಆಗ ಗೊತ್ತಾಗ್ತಾ ಇರಲಿಲ್ಲ ಯಾವ ಥರ ಹೇಗೆ ಹೆಂಗೆ ಅಂತ. ಎಲ್ಲ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಬೆಳೆದ್ಬಿಟ್ಟು ಸಡನ್ನಾಗಿ ನಮ್ಮನ್ನು ಈಚೆ ಕಳಿಸಿದಾಗ ನನಗೆ ಗೊತ್ತಾಗಿಲ್ಲ ಯಾವ ಥರ ಸಂಸಾರನ ನಿಭಾಯಿಸೋದು ಏನು ಅಂತ ಗೊತ್ತಾಗಿರಲಿಲ್ಲ. ಆಗ ಬಂದು ನಾನು ಏನು ಮಾಡೋದು ಏನು ಮಾಡೋದು ಅಂತೇಳಿ ಹೆಂಗೂ ಬಟ್ಟೆ ಹೊಲಿತಾ ಇದ್ದೆ. ನಾನು ಅದನ್ನು ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮಪ್ಪ ಮಿಷಿನ್ ಇಸ್ಕೊಟ್ಟಿದ್ರು, ಅದು ಚಿಕ್ಕ ಮಿಷಿನ್ ಇಸ್ಕೊಟ್ಟಿದ್ರು. ಅದು ತುಂಬ ರಿಪೇರಿ ರಿಪೇರಿ ಆಗ್ತಾನೇ ಇತ್ತು. ಅದನ್ನು ಹೊಸ ಮಿಷಿನ್ ತಗೋಬೇಕು ಅಂತ ತುಂಬ ಆಸೆ. ಬಟ್ ಆದ್ರೂ ಆ ಚಿಕ್ಕ ಮಿಷಿನಲ್ಲೇ ನಾನು ಅಡ್ಜಸ್ಟ್ ಮಾಡಿಕೊಂಡು ಬಟ್ಟೆ ಹೊಲಿತಾ ಇದ್ದೆ. ಆವಾಗವಾಗ ರಿಪೇರಿ ಬರೋದು, ಅದನ್ನು ಎತ್ಕೊಂಡೋಗಿ ನಾನು ರಿಪೇರಿ ಮಾಡಿಸಿ ಮಾಡಿಸಿ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಬಟ್ಟೆ ಹೊಲಿತಾ ಇದ್ದೆ ಫ್ರೆಂಡ್ಸ್. ಪ್ರತಿ ದಿವಸ 50-50 ರೂಪಾಯಿ ನಾನು ಉಂಡಿಯಲ್ಲಿ ಹಾಕ್ತಾಯಿದ್ದೆ. 50 ರೂಪಾಯಿ ನಾನು ಯಾವ ಥರ ಬಟ್ಟೆ ಹೊಲಿತೀನೋ ಆ ಥರ ದುಡ್ಡು ಬರೋದು. ಆಗ ನಮ್ಮ ಯಜಮಾನ್ರಿಗೂ ಅಷ್ಟೊಂದು ಕೆಲಸ ಏನಿಲ್ಲ, ಒಳ್ಳೆ ಸಂಪಾದನೆ ಕೂಡ ಇಲ್ಲ. ಅವರು ತಿಂಗಳ ಸಂಬಳದವರು. ಒಂದು ತಿಂಗಳು ಪೇಮೆಂಟ್ ಕೊಟ್ಟರೆ ಇನ್ನೊಂದು ತಿಂಗಳು ಪೇಮೆಂಟೇ ಕೊಡ್ತಾ ಇರಲಿಲ್ಲ ಅವ್ರ ಓನರು. ಆ ಥರ ಮಾಡ್ತಾಯಿದ್ರು. ನನಗೆ ಇಬ್ಬರು ಗಂಡು ಮಕ್ಕಳೇ, ದೊಡ್ಡ ಮಗ ಮತ್ತು ಚಿಕ್ಕ ಮಗ. ಮನೇಲಿ ಕೆಲಸ ಮಾಡಿಕೊಂಡು ಎಲ್ಲ ಮುಗಿಸಿ ನೈಟೆಲ್ಲ ಬಟ್ಟೆ ಕಟ್ ಮಾಡಿ ಇಟ್ಬಿಡ್ತಾ ಇದ್ದೆ. ಬೆಳಗ್ಗೆ ಆದರೆ, ಮಾರ್ನಿಂಗ್ ಆದರೆ ಬಟ್ಟೆ ಹೊಲಿತಾ ಇದ್ದೆ. ಚಿಕ್ಕ ಮಗು, 8 ತಿಂಗಳ ಮಗು, ನಿಮಗೆ ಗೊತ್ತಿರುತ್ತೆ ಎಲ್ಲರಿಗೂ ಎಷ್ಟು ಕಷ್ಟ ಇದೆ ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಬಟ್ಟೆ ಹೊಲಿಯೋದು ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ನಾನೇನು ಮಾಡಿಬಿಡ್ತಾ ಇದ್ದೆ, ಒಂದ್ಸರಿ ನೈಟ್ ಹೊತ್ತು ಬಟ್ಟೆ ಹೊಲಿತಾ ಇದ್ದೆ, ಒಂದ್ಸರಿ ಬೆಳಗ್ಗೆ ಹೊತ್ತು ಹೊಲಿತಾ ಇದ್ದೆ. ನನಗೆ ಹೆಂಗಂಗೆ ಆಗುತ್ತೋ ಟೈಮ್ ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ಹೊಲಿತಾ ಇದ್ದೆ. ಡಿಸೈನ್ ಬ್ಲೌಸ್ಗಳೆಲ್ಲ ಹೊಲಿತಾ ಇದ್ದೆ. ನನ್ನ ಮಗು ಮಲಗಿರೋ ಟೈಮಲ್ಲಿ ಒಂದು ಬ್ಲೌಸ್ ಹೊಲ್ಬಿಡ್ತಾ ಇದ್ದೆ, ಮತ್ತು ರಾತ್ರಿ ಒಂದು ಬ್ಲೌಸ್ ಹೊಲಿತಾ ಇದ್ದೆ. ಒಂದು ದಿವಸಕ್ಕೆ 2 ಬ್ಲೌಸೇ ಹೊಲಿಯೋಕೆ ಆಗ್ತಾ ಇದ್ದಿದ್ದು ನನಗೆ, ಜಾಸ್ತಿ ಆಗ್ತಿಲ್ಲ. ಡ್ರೆಸ್ಗಳು ಎಲ್ಲನೂ ಹೊಲಿತಾ ಇದ್ದೆ. ಮನೆ ಕೆಲಸ ಎಲ್ಲ ಮಾಡಬೇಕು. ಆಗ ಬಂದು ವಾಷಿಂಗ್ ಮಿಷಿನ್ ಕೂಡ ಏನೂ ಇಲ್ಲ ಫ್ರೆಂಡ್ಸ್ ನನ್ನ ಹತ್ರ. ವಾಷಿಂಗ್ ಮಿಷಿನ್ ಏನು ಎಂಥದ್ದು ಇಲ್ಲ. ಎಲ್ಲ ನೀರು ಅಲ್ಲಿಂದ ತೊಗೊಂಬಂದು ಡ್ರಮ್ಗಳಲ್ಲಿ ತುಂಬಿಸಿನೇ ಬಟ್ಟೆ ಒಗಿಬೇಕಾಗಿತ್ತು. ಎಲ್ಲ ಕೆಲಸ ಮಾಡಿ ಮುಗಿಸಿ ಮಕ್ಕಳನ್ನೂ ನೋಡಿಕೊಂಡು ಇರಬೇಕಾಯಿತು. ಇದೇ ಥರ ನಾನು ಒಂದು ಉಂಡಿಯಲ್ಲಿ ಸೇರಿಸಿ ಸೇರಿಸಿ ಇಡ್ತಾ ಇದ್ದೆ ದುಡ್ಡು. ಜಾಸ್ತಿ ಖರ್ಚು ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ನನಗೆ ಭಯ. ಯಾಕಂದರೆ ಯಾವಾಗ ಹೆಂಗೆ ಏನು ಅಂತಲೇ ಗೊತ್ತಾಗ್ತಿರಲಿಲ್ಲ. ಅದು ತುಂಬ ಅಡ್ಜಸ್ಟ್ ಮಾಡಿಕೊಂಡು ಚಿಕ್ಕಣವಾಗಿ ನನ್ನ ಸಂಸಾರ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೆ. ಯಾಕಂದರೆ ಒಂದು ತಿಂಗಳು ಬಾಡಿಗೆ ಮನೇಲೇ ನಾವು ಇದ್ದಿದ್ದು. ಒಂದು ತಿಂಗಳು ಇವರು ಪೇಮೆಂಟ್ ಬರ್ತಾಯಿತ್ತು, ಬರ್ತಾ ಇರಲಿಲ್ಲ. ನನ್ನ ಸಂಪಾದನೆಯಲ್ಲೇ ನಾನು ಅವಲಂಬನೆ ಮಾಡ್ಕೋಬೇಕಾಗಿತ್ತು. ಇವ್ರ ಹತ್ರ ಕಿರ್ಚೋಕ್ಕೂ ಆಗ್ತಾಯಿರಲಿಲ್ಲ, ಏನು ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ನಮ್ಮ ಹಸ್ಬೆಂಡ್ ಹತ್ರ ಅವರು ಟೆನ್ಷನ್ ಆಗಿಬಿಡ್ತಾಯಿದ್ರು, ಇಲ್ಲ ಏನು ಮಾಡೋದು ಅಂತ. ಅಲ್ಲಿಗೂ ಮಕ್ಕಳನ್ನೆಲ್ಲ ಸಂಭಾಳಿಸ್ಕೊಂಡು ಹಾಗೆ ಹೋಗ್ತಾಯಿದ್ದೆ. ಒಂದು ದಿವಸ ನನ್ನ ಮಗನಿಗೆ ಒಂದು ಜ್ವರ ಬಂತು ನೋಡಿ. ಜ್ವರ ಅಂದರೆ ಜ್ವರ, ಅಂತಿಂಥ ಜ್ವರ ಅಲ್ಲ, ಟೈಫಾಯ್ಡ್ ಜ್ವರ ಅದು. ನನಗೆ ಟೈಫಾಯ್ಡ್ ಅಂತ ಗೊತ್ತಿರಲಿಲ್ಲ. ಮುಟ್ಟು ನೋಡ್ತೀನಿ, ಹಂಗೆ ಕುದಿಯುತ್ತೆ ಕುದಿಯುತ್ತೆ, ಅಷ್ಟು ಕುದಿಯುತ್ತೆ. ಫೇಸ್ ಫುಲ್ಲು ಕೆಂಪಗಾಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಒಂದು ಕಡೆ ಲೂಸ್ ಮೋಷನು, ಒಂದು ಕಡೆ ವಾಮಿಟ್ಟು. 8 ಬೆಡ್ಶೀಟ್ ಒಗ್ದಿದ್ದೀನಿ ಫ್ರೆಂಡ್ ನಾನು. ನೀವು ನಂಬ್ತಿರೋ ಬಿಡ್ತಿರೋ, 8 ಬೆಡ್ಶೀಟು ನಾನು ಈ ಕೈಯಲ್ಲಿ ಆಗದಿರೋ ಮಗುಗೆ ಈ ಕಡೆ ಹಾಲು ಕುಡಿಸೋದು ನೀವು ನನಗೆ ಗೊತ್ತಿಲ್ಲ, ಲೂಸ್ ಮೋಷನ್ ಆಗೋವಾಗ ಹಾಲು ಕುಡಿಸ್ಬಾರ್ದು ಅಂತ. ಹಂಗೆ ಹಾಲು ಕುಡಿಸಿದ್ರೆ ಇನ್ನೂ ಜಾಸ್ತಿ ಲೂಸ್ ಮೋಷನ್ ಆಗುತ್ತೆ ಅಂತ ಬೆಡ್ಶೀಟ್ಗಳಿಗೆಲ್ಲ ಸ್ವಲ್ಪ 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 ಮಾಡಿಬಿಟ್ಟಿದ್ದಾನೆ. ನಾಲ್ಕು ಕಾಲೆಲ್ಲ ಹಂಗೆ ದೆಕ್ಕೊಂಡು ಬೆಡ್ಶೀಟ್ಗಳಿಗೆಲ್ಲ ಹಿಂಗೆ ಎಳೆದು ಅವನೇ ಹಂಗಂಗೆ ಮಾಡಿಬಿಟ್ಟಿದ್ದಾನೆ. ಮನೆ ವಾಸನೆ ಅಂದರೆ ವಾಸನೆ. ಅದನ್ನೆಲ್ಲ ಎತ್ತಿ ಹೋಗೋದು, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದೆ. ಮುಟ್ಟು ನೋಡ್ತೀನಿ, ಸಖತ್ತು ಜ್ವರ. ಜ್ವರ ಅಂದರೆ ಜ್ವರ, ಬೆಂಕಿ ಥರ. ಮಗು ಮೋಷನ್ ಹೋಗಿ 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 ಆ ಜಾಗ ಫುಲ್ಲು ರೆಡ್ ಆಗಿಬಿಟ್ಟಿತ್ತು. ಆಗ ದೇವರೇ ಏನಪ್ಪ ಮಾಡೋದು ಅಂತ ನನಗೆ, ನಾನು ಸೇರ್ಸಿಕ್ಕಿರೋ ಹಣ ಬಂದು ಅಷ್ಟೊಂದು ಅಮೌಂಟ್ ಇದೆ ಅಂತ ಗೊತ್ತಿಲ್ಲ. ನಿಮ್ಗೆ ಹೇಳಿದ್ರೆ ನೀವು ಫುಲ್ ಖುಷಿಯಾಗೋಗ್ತೀರಾ. ನಾನು ಅದೇ ಥರ ಸೇರಿಸ್ಕೊಂಡು ಬರ್ತಾಯಿದ್ದೆ. ಆಮೇಲೆ ಏನು ಮಾಡಿದೆ, ಅವತ್ತು ನೈಟ್ ಫುಲ್ಲು ನಿದ್ದೆ ಮಾಡಿಲ್ಲ ಫ್ರೆಂಡ್ ನಾನು. ಮಗುನ ಫಸ್ಟ್ ಏನು ಮಾಡಿ, ಒಂದು ಬಿಸಿ ನೀರು ತಗೊಂಡು ಚೆನ್ನಾಗಿ, ಸ್ವಲ್ಪ ಬಿಸಿ ಅಂದರೆ ಜಾಸ್ತಿ ಬಿಸಿ ಅಲ್ಲ, ಸ್ವಲ್ಪ ಉಗುರು ಬೆಚ್ಚ ನೀರು ಎತ್ತಿ ಮೈಯೆಲ್ಲ ಒರೆಸಿ, ಬಾತ್ರೂಮ್ ಹೋಗೋ ಜಾಗ ಒರೆಸಿ, ಪೌಡ್ರ್ ಹಾಕಿ, ಮತ್ತು ಬೇರೆ ಬಟ್ಟೆ ಹಾಕಿ, ಮತ್ತು ಪ್ಯಾಂಪರ್ಸ್ ಹಾಕಿದ್ರೆ ಅಳೋನು, ಪ್ಯಾಂಪರ್ಸೇ ಹಾಕ್ತಾರಿಲ್ಲ, ಬೇರೆ ಹಂಗೆ ಫುಲ್ ನಿಕ್ಕರೆಲ್ಲ ಇದು ಮಾಡಿಬಿಟ್ಟು ಸ್ವಲ್ಪ ತಿರುಗಿ ಮುಟ್ಟು ನೋಡಿದ್ರೆ ಹಾಗೆ ಬೆಂಕಿ ಬೆಂಕಿಯಷ್ಟು ಬಿಸಿ ಮೈ, ಮಗು ಕೈ ತಡೆಯೋಕ್ಕಾಗ್ದಿರ ಮುಕ್ತಾ ಇದ್ದ ಅವನು. ಆ ಜ್ವರ ತಡೆಯೋಕ್ಕಾಗ್ದಿರ ಮುಕ್ತಾ ಇರೋನು. ನಮ್ಮ ಯಜಮಾನ್ರಿಗೆ ಹೇಳ್ದೆ, ಈ ಥರ ಮಗುಗೆ ತುಂಬ ಸೀರಿಯಸ್ ಆಗ್ತಾ ಇದ್ದಂಗಿದೆ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಅಂತ. ಅವ್ರೇನಂದ್ರು ಗೊತ್ತಾ, 1 ವೀಕ್ ಬಿಟ್ಟು ಕರ್ಕೊಂಡು ಹೋಗೋಣ, 1 ವೀಕ್ ಬಿಟ್ಟು ಅವರು ಕಾಸು ಕೊಡ್ತೀನಿ ಅಂತ ಹೇಳಿದ್ದಾರೆ ಓನರು, ಅವಾಗ ಕರ್ಕೊಂಡು ಹೋಗೋಣ, ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಇರ್ತಕ್ಕಂಥ ಸಿರಪ್ಪು ಮಾತ್ರೆಗಳನ್ನೇ ಹಾಕಿ ಅಡ್ಜಸ್ಟ್ ಮಾಡು ಅಂದರು. ಒಂದು ಬಾಟ್ಲು ಸಿರಪ್ ಫುಲ್ಲು ಖಾಲಿ, ಜ್ವರ ಕಮ್ಮಿ ಆಗಿಲ್ಲ. ಕಾಲ್ಪಾಲ್ ಸಿರಪ್ ಬರುತ್ತಲ್ವ, ಅದು ಫುಲ್ಲು ಖಾಲಿ, ಜ್ವರ ಕಮ್ಮಿ ಆಗಿಲ್ಲ. ನನಗೆ ಭಯ ಎತ್ಕೊಂಡು ನನ್ನ ಆಮೇಲೆ ಈ ಬೆಡ್ಶೀಟ್ಗಳೆಲ್ಲ ಒಗೆದು ಎಲ್ಲ ಒಣಗಾಕ್ಬಿಟ್ಟು ನಾನಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ. ಆಮೇಲೆ ಮನೆಗೆ ಸಾಮಾನು ಇಷ್ಟು ಬಿದ್ದಿತ್ತು, ಸಾಮಾನೆಲ್ಲ ತೊಳೆದು ಮನೆಯೆಲ್ಲ ಸಿಂಕೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಬ್ರೆಡ್ಡು ಡಿಕಾಷನ್ ಬ್ಲ್ಯಾಕ್ ಕಲರ್ ಕಾಫಿಯಲ್ಲಿ ಅದ್ಕೊಂಡು ತಿಂದ್ಬಿಟ್ಟು ನಾನು ಸುಧಾರಿಸ್ಕೊಂಡು ಆಮೇಲೆ ದೇವರೇ ಅಂತ ಯೋಚನೆ ಮಾಡಿದ್ರೆ ಟಕ್ಕ ನಾನು ಸೇರಿಸಿಕ್ಕಿರೋದು ಜ್ಞಾಪಕಕ್ಕೆ ಬಂತು. ಆಗ ಬಂದು ಓಪನ್ ಮಾಡಿ ನೋಡಿದೆ ಫ್ರೆಂಡ್ಸ್, ಕಿಚನಲ್ಲಿ ಹಾಕಿ ಒಡೆದು ನೋಡಿದ್ರೆ ನಿಜವಾಗ್ಲೂ ನನಗೆ ತುಂಬ ತುಂಬ ಸಂತೋಷ ಆಯಿತು. 15,420 ರೂಪಾಯಿ ಇತ್ತು. 15,420 ರೂಪಾಯಿ ಸೇರಿಸಿದ್ದೀನಿ ನಾನು. ನನಗೆ ಗೊತ್ತಿಲ್ಲ ಅಷ್ಟು ಅಮೌಂಟ್ ಸೇರಿಸಿದ್ದೀನಿ ಅಂತ. ಆಗ ನನ್ನ ಮಗುನ ಆವಾಗ ನಂಗೆ ಸ್ವಲ್ಪ ತುಂಬ ಧೈರ್ಯ ಬಂದ್ಬಿಡ್ತು ನನಗೆ. ಆಗೇನು ಮಾಡಿದೆ, ಆ ಕಾಸೆಲ್ಲ ಎತ್ಕೊಂಡು ಎಲ್ಲ ಎತ್ಕೊಂಡು ಬೇಗ ಬೇಗ ಹಾಕಿ ಇದರಲ್ಲಿ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಮಗುಗೆ ಒಂದು, ನನ್ನ ಹತ್ರ ವ್ಯಾನಿಟಿ ಬ್ಯಾಗ್ ಕೂಡ ಇಲ್ಲ ಫ್ರೆಂಡ್ಸ್, ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೇನು, ಯಾಕಂದರೆ ನೀವು ಹುಷಾರಾಗಬೇಕು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ವ್ಯಾನಿಟಿ ಬ್ಯಾಗ್ ಕೂಡ ಇರಲಿಲ್ಲ. ಈ ವೈರ್ ಬ್ಯಾಗ್ ಬರುತ್ತೆ ನೋಡಿ, ಆ ವೈರ್ ಬ್ಯಾಗಲ್ಲಿ ಮಗುಗೆ ಬಟ್ಟೆ ಎಲ್ಲ ಇಟ್ಕೊಂಡು ಆ ದುಡ್ಡು ಅದರಲ್ಲಿ ಇಟ್ಕೊಂಡು ಮಗುನ ಬೇಗ ತೋಳ ಮೇಲೆ ಹಾಕ್ಕೊಂಡು ಹೋಗ್ಬಿಟ್ಟೆ. ನಮ್ಮ ಯಜಮಾನ್ರಿಗೆ ಹೇಳಿಲ್ಲ, ಹೇಳಿದ್ರೆ ಇವ್ರು ಏನಾದರೂ ಹೇಳ್ತಾ ಇರ್ತಾರೆ ಅಂತೇಳಿ ಮಗುನ ತೋಳ ಮೇಲೆ ಹಾಕ್ಕೊಂಡು ಮಗುಗೆ ಟುವಾಲ್ ಮುಚ್ಚಿಬಿಟ್ಟು ಮಗುನ ಮುಚ್ಚಿಬಿಟ್ಟು ಹಂಗೆ ರೋಡ್ವರೆಗೂ ನಡ್ಕೊಂಡು ಹೋಗ್ಬಿಟ್ಟು ಹಂಗೆ ಆಟೋ ಹಿಡಿದು ಹೋಗಿ ಮಂಜೇಶ್ವರಿ ಹಾಸ್ಪಿಟ್ಲ್ ಅಂತಿದೆ ಪ್ರೈವೇಟ್, ಅಲ್ಲಿ ಕರ್ಕೊಂಡೋಗ್ಬಿಟ್ಟೆ ಮಗುನ. ಮಗುನ ಕರ್ಕೊಂಡು ಅಡ್ಮಿಟ್ ಅಲ್ಲಿ ಮಾಡಿದ ಡಾಕ್ಟ್ರು ಮುಟ್ಟಿ ನೋಡ್ಬಿಟ್ಟು ಹೇಳ್ತಾರೆ, ಪಲ್ಸ್ ಫುಲ್ಲು ಡೌನ್ ಆಗಿಬಿಟ್ಟಿದೆ ನಮ್ಮ ಚಿಕ್ಕ ಮಗನಿಗೆ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಮಗು ಪ್ರಾಣ ಹೋಗ್ಬಿಡ್ತಾ ಇತ್ತಂತೆ. ಇನ್ನೇನೋ ಅರ್ಧ ಗಂಟೆ ಕಮ್ಮಿ ಲೇಟಾಗಿ ಕರ್ಕೊಂಬಂದಿದ್ರೆ ಮಗು ನಾನು ಕಳ್ಕೊಬೇಕಾಗಿತ್ತು. ನಿಮೋನಿಯಾಗೆ ತಿರುಗ್ಬಿಟ್ಟಿತ್ತು, ಮತ್ತು ಟೈಫಾಯ್ಡ್ ನಿಮೋನಿಯಾ ಎರಡೂ ಬಂದ್ಬಿಟ್ಟಿತ್ತು. ಆಗ ಬಂದು ಗ್ಲೂಕೋಸಲ್ಲಿ ಇಂಜೆಕ್ಷನ್ ಹಾಕಿ ಗ್ಲೂಕೋಸ್ ಸ್ಪೀಡಾಗಿ ಬಿಟ್ಟರು ಮಗುಗೆ. ಫುಲ್ ಡಿಹೈಡ್ರೇಟ್ ಆಗಿಬಿಟ್ಟಿದೆ ಬಾಡಿ, ಲೂಸ್ ಮೋಷನ್ ಆಗಿ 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 ಡಿಹೈಡ್ರೇಟ್ ಆಗಿಬಿಟ್ಟಿದೆ. ಆಮೇಲೆ ಹಾಕಿ ಆಮೇಲೆ 5:30ಗೆ ನಮ್ಮ ಮನೆ ಬಿಟ್ಟೆ. ಅಲ್ಲಿ ಹೋಗಿ ಸೇರಿ 6, 6:15ಗೆಲ್ಲ ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಬಿಟ್ರು. ಕೌಂಟ್ರಲ್ಲಿ 5000 ಕಟ್ಟಕ್ಕೆ ಹೇಳಿದ್ರು, 3000 ರೂಪಾಯಿಗೆ ಮೆಡಿಸಿನ್ ತೊಗೊಂಬರಕ್ಕೆ ಹೇಳಿದ್ರು. 8000 ಆಯಿತು. ಇದು ಆಗ್ತಾ ಇಂಜೆಕ್ಷನ್ ಆಗ್ತಾ ಆಗ್ತಾ ನನ್ನ ಮಗನಿಗೆ ಹಾಗೇ ಸ್ವಲ್ಪ ಮೈ ಸ್ವಲ್ಪ ಸುಧಾರಿಸ್ಕೊತಾ ಇದ್ದಾನೆ. ಆಮೇಲೆ ಇಡ್ಲಿ ಕೇಳ್ದ ನನ್ನ ಮಗ, ಚೆನ್ನಾಗಿ ಒಂಥರ ಸೈಗೆ ಮಾಡಿ ಹುಷಾರಾಗಿರೋನು. ಆಮೇಲೆ ಇಡ್ಲಿ ಒಂದು ಅಲ್ಲಿ ಅವಾಗ ಮಾರ್ತಾಯಿದ್ರು, 2 ಇಡ್ಲಿ ತೊಗೊಂಬಂದು ಬಿಸಿನೀರಲ್ಲಿ ಅದ್ದಿ ತಿನ್ನಿಸ್ದೆ. ಆ 2 ಇಡ್ಲಿ ಎಷ್ಟು ಚೆನ್ನಾಗಿ ತಿಂದ್ಬಿಟ್ಟ ಗೊತ್ತಾ, ಅಷ್ಟು ಹೊಟ್ಟೆ ಹಸಿವು ಬೇರೆ ಮಗುಗೆ. ಆ ಗ್ಲೂಕೋಸಲ್ಲಿ ಇಂಜೆಕ್ಷನ್ ಹಾಕ್ಬಿಟ್ರು ಫೀವರ್ ಕಮ್ಮಿ ಆಗಂಗೆ. ಹಾಕ್ಬಿಟ್ಟು ಹಂಗೆ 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 ಜ್ವರ ಸ್ವಲ್ಪ ಕಮ್ಮಿ ಆದಮೇಲೆ ನಮ್ಮ ಯಜಮಾನ್ರಿಗೆ ಫೋನ್ ಮಾಡ್ತೀನಿ, ಏನು ಹೇಳ್ತಾ ಇದ್ದಾರೆ ಗೊತ್ತಾ ಅವರು? ಹಾಂ, ಏನು ಮನೇಲೇ ಇದ್ಕೊಂಡು ಫೋನ್ ಮಾಡ್ತೀಯಾ ಅಂತ ಕೇಳ್ತಾ ಇದ್ದಾರೆ. ಅಷ್ಟು ನಿದ್ದೆಯಲ್ಲಿದ್ದಾರೆ ಗಂಡಸರ ಕೇರ್ಲೆಸ್. ನಾನು ನಮ್ಮ ಯಜಮಾನ್ ಮಾತು ಕೇಳಿದಿದ್ರೆ ಒಂದು ವಾರ ಬಿಟ್ಟು ಮಗುನ ಹಾಸ್ಪಿಟ್ಲ್ ಕರ್ಕೊಂಡೋಗೋಣ ಅಂತ ಅವ್ರು ಹೇಳ್ತಾರೆ ಅಂದರೆ ಅವರ ಮನಿ ಸೇವಿಂಗ್ ಪ್ಲ್ಯಾನಿಂಗ್ ಯಾವ ಥರ ಇದೆ ನೋಡಿದ್ರಲ್ವ? ನಾನು ಅವ್ರ ಮಾತು ಕೇಳಿದಿದ್ದರೆ ನನ್ನ ಮಗು ಇಷ್ಟೊತ್ತಿಗೆಲ್ಲ ನಾನು ಕಳ್ಕೊಂಡು ಮಣ್ಣಲ್ಲಿ ಮಣ್ಣು ಮಾಡಿಬಿಡ್ಬೇಕಾಗಿತ್ತು ನನ್ನ ಚಿಕ್ಕ ಮಗನ. ನನ್ನ ಹುಷಾರಲ್ಲೇ ನಾನು ಇದ್ದಿದ್ದಕ್ಕೆ ನನ್ನ ಮಗುನ ಕಾಪಾಡಿಕೊಂಡೆ. ಇವಾಗ ನಾನು ಇನ್ನೂ ನನ್ನ ಜೀವನದಲ್ಲಿ ಒಂದು ಮನೆ ಬಾಗಿಲು ತಗೊಳ್ಳೋಷ್ಟು ಕೂಡ ನಾನು ಬೆಳೆದಾಯಿತು. ಅದನ್ನೇ ಏನು ಕೇಳ್ತಾ ಇದ್ದೀನಿ ಈ ಸ್ಟೋರಿ ಅಂದರೆ, ನೀವು ಹುಷಾರಾಗಬೇಕು ಅಂತ. ನನ್ನ ಕತೆ ಕೇಳಿ ನೀವು ಚುರುಕಾಗಬೇಕು ಅಂತ. ಆಮೇಲೆ ನಮ್ಮ ಯಜಮಾನ್ರು ಬಂದು ಹಾಸ್ಪಿಟ್ಲಲ್ಲಿ ನೋಡಿ ಡಾಕ್ಟ್ರ್ ಹಿಡ್ಕೊಂಡು ನಮ್ಮ ಯಜಮಾನ್ ಚೆನ್ನಾಗಿ ಬೈದರು, ಬಾಯಿಗೆ ಬಂದಂಗೆ ಬೈದರು ಡಾಕ್ಟ್ರು. ಆಗ ಅವರು ಕಣ್ಣಲ್ಲಿ ನೀರು ಹಾಕ್ಕೊಂಡು, ನೀನು ಮಾಡಿದ ಕರೆಕ್ಟು, ನೀನು ಹುಷಾರಾಗಿರೋದ್ರಿಂದನೇ ನಮಗೆ ನಮ್ಮ ಮಗು ಬದುಕೊಂತು ಅಂತೇಳಿ. ಆಗ ಅವರ ಬುದ್ಧಿ, ಅವರ ತಪ್ಪು ಆಗ ಅವ್ರಿಗೆ ಅರ್ಥ. ಇವಾಗ ನಾನು ಹೇಳ್ದಂಗೆ ಅವ್ರು ಕೇಳ್ತಾ ಇದ್ದಾರೆ. ಇವಾಗ ನಾವಿಬ್ಬರು ಸೇರಿ ಮನೆ ಸೇವೆ ಮಾಡ್ತೀವಿ. ಇದೇ ಫ್ರೆಂಡ್ಸ್, ಇದಕ್ಕೋಸ್ಕರ ನಾನು ನಿಮ್ಗೆ ಹೇಳೋಕ್ಕೆ ಏನು ಕಾರಣ ಅಂದರೆ, ನೀವು ಇದನ್ನು ತಿಳ್ಕೊಂಡು ನೀವು ಹುಷಾರಾಗಬೇಕು. ಆ ದುಡ್ಡು ತಾನೇ ಪ್ರಾಣ ಕಾಪಾಡ್ತು ನನ್ನ ಮಗುಗೆ. ಯಾವ ಸ್ವಂತ ಬಂತ ಕಾಪಾಡಿದ್ರು, ಯಾರು ಕಾಪಾಡಿದ್ರು? ಯಾರಿಗೂ ಯಾರೂ ಆಗೋದಿಲ್ಲ ಫ್ರೆಂಡ್ಸ್ ದುಡ್ಡು ಮುಂದೆ. ನಾನು ಅದಕ್ಕೆ ಹೇಳೋದು ನಿಮಗೆ, ಆಯಿತಾ? ದುಡ್ಡನ್ನು ಸೇರಿಸಿ ಸೇರಿಸಿ ಅನ್ನೋ ಕಾರಣ ಇದೆ. ಹೇಳ್ತಾ ಹೋಗ್ತಾ ಇದ್ರೆ ನನ್ನ ಸ್ಟೋರಿ ತುಂಬ ದೊಡ್ಡದು, ಕೇಳೋಕ್ಕೆ ನಿಮಗೆ ಪೇಷನ್ಸ್ ಇರಬೇಕು ಅಷ್ಟೇ. ಅಷ್ಟು ದೊಡ್ಡದಾಗಿದೆ ನನ್ನ ಸ್ಟೋರಿ ಎಲ್ಲ. ಅದರಲ್ಲಿ ಇದೊಂದು ಸಣ್ಣ ಉದಾಹರಣೆ. Okay friends, see next video.